ಹಾಯ್, ನನ್ನ ಹೆಸರು ಯತೀಶ್ ಅಂತೇಳಿ. ನಮ್ಮ ಕಂಪ್ನಿ ಹೆಸರು ಸ್ಟಾರ್ಯ ಮೊಬಿಲಿಟಿ ಅಂತ. Starya Mobility is a company which converts petrol scooter to electric. ಅಂದರೆ ಒಂದು ಪೆಟ್ರೋಲ್ ಸ್ಕೂಟರ್ನ ಎಲೆಕ್ಟ್ರಿಕ್ಗೆ ಕನ್ವರ್ಟ್ ಮಾಡುವಂಥ ಒಂದು ಕಂಪ್ನಿ ನಮ್ಮದು. ಸೊ ಇವತ್ತಿನ ಈ ವಿಡಿಯೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಸುಮಾರು ಜನ ಕಸ್ಟಮರ್ಸು ನಮ್ಮಲ್ಲಿಗೆ ಬಂದು ಸರ್ ನಮಗೆ ಒಂದು ಗಾಡಿ ಕನ್ವರ್ಟ್ ಮಾಡಿಕೊಡಿ ಅಂತ ಬರ್ತಾರೆ. ಬಟ್ ಅವ್ರ ಹತ್ರ ಗಾಡಿ ಇರೋದಿಲ್ಲ. ಸೊ ಅವಾಗ ಏನು ಮಾಡ್ತಾರೆ ಅಂತಂದರೆ, ಸರ್ ನಾನು ಬುಕ್ಕಿಂಗ್ ಮಾಡ್ಕೊಂಡು ಹೋಗಿರ್ತೀನಿ, ಗಾಡಿ ಹುಡುಕ್ತೀನಿ, ಸಿಕ್ಕಿದ ಮೇಲೆ ನನಗೆ ನೀವು ತೊಗೊಂಬಂದು ಕೊಡ್ತೀನಿ, ಕನ್ವರ್ಟ್ ಮಾಡಿಕೊಡಿ ಅಂತ ಒಂದು ಅವ್ರದ್ದೊಂದು ರಿಕ್ವೆಸ್ಟ್ ಇರುತ್ತೆ. ಸೊ ಹಂಗಾಗಿ ಇವಾಗ ನಾವೇನು ಪ್ಲ್ಯಾನ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಈ ಥರ ಒಂದು ಗಾಡಿ ಮನೆಯಲ್ಲಿ ಎಲ್ಲೋ ಮೂಲೆಯಲ್ಲಿ ಬಿದ್ದಿರುತ್ತೆ, ಏನಪ್ಪ ಯೂಸ್ ಮಾಡೋಕ್ಕೆ ಇಷ್ಟ ಇರೋದಿಲ್ಲ ಅಥವಾ ಅದನ್ನ ರೆಡಿ ಮಾಡ್ಸೋಕ್ಕೆ ಇಷ್ಟ ಇರೋದಿಲ್ಲ, ತಾವು ಯೂಸ್ ಮಾಡಬೇಕು ಅನ್ನೋದು ಅವ್ರಿಗೆ ಮನಸ್ಸಲ್ಲಿ ಇರೋದಿಲ್ಲ. ಯಾಕಂದರೆ FC ಮಾಡಿಸ್ಬೇಕಾಗತ್ತೆ, ಗಾಡಿ ರೆಡಿ ಮಾಡಿಸ್ಬೇಕಾಗತ್ತೆ, ಅವ್ರಿಗೆ ಅದರಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ನಿಲ್ಲಿಸಿ ನಿಲ್ಲಿಸಿ ಗಾಡಿ ಹಾಳಾಗೋದ್ರ ಬದಲಿಗೆ ನಮಗೆ ನೀವು ಸೇಲ್ ಮಾಡಿದ್ರೆ ಇದನ್ನು ನಾವು ರೀಫರ್ಬಿಷ್ ಮಾಡಿ ಇದನ್ನು ಬೇರೆಯವ್ರಿಗೆ ನಾವು ಸೇಲ್ ಮಾಡ್ತೀವಿ ಅಥವಾ ನಾವು ಕಂಪ್ನಿಗೇ ಯೂಸ್ ಮಾಡ್ಕೊತೀವಿ. ಸೊ ಇಂಥ ಒಂದು ಕಂಡೀಷನಲ್ಲಿರೋಂಥ ಗಾಡಿನ ನಮಗೆ ಒಂದು 6,000ರಿಂದ 6,500 ರೂಪಾಯಿಗೆ ನಾವು ತೊಗೊತೀವಿ, depending upon the condition of the scooter. So ಇದರೊಳಗಡೆಗೆ ಮೇಯ್ನಾಗಿ ನಮ್ಗೇನು ಬೇಕು ಅಂದರೆ ಇಂಜಿನ್ ನಂಬರ್ ಮತ್ತು ಚಾಸಿ ನಂಬರ್ ಮ್ಯಾಚ್ ಆಗಬೇಕು. RC book ಮೇಲೆ ಏನಿರುತ್ತೆ ಅದ್ರ ಪ್ರಕಾರ ಕರೆಕ್ಟಾಗಿರಬೇಕು. Whether it is first hand, second hand, third party ಅಥವಾ ಫಿಫ್ತ್ ಪಾರ್ಟಿ ಇದ್ರು, irrespective of anything we will purchase the scooter at around 6,000 to 6,500 rupees, depending upon the condition of the vehicle. So ಇದು RC book original ಇರಬೇಕು. ಅದಾದಮೇಲೆ ಇನ್ಶೂರೆನ್ಸ್ ಇದ್ರೂ ನಡೆಯುತ್ತೆ, ಯಾಕಂದರೆ ಇಲ್ಲೇ ಇದ್ರೂ ನಡೆಯುತ್ತೆ, ಯಾಕಂದರೆ ನಾವು ಇನ್ಶೂರೆನ್ಸ್ ಮಾಡ್ಕೊತೀವಿ. ಅದಾದಮೇಲೆ ನಾ ಹೇಳ್ದಂಗೆ chassis number, engine number is a must. ಆದಮೇಲೆ ಓನರ್ ಇರಬೇಕು. ಟ್ರಾನ್ಸ್ಫರ್ ಫಾರ್ಮ್ಸ್ನ ಸೈನ್ ಮಾಡಿ ನಮಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಈ ಥರ ಗಾಡಿಗಳು ನೀವು ಏನೇ ಕಂಡೀಷನ್ ಇದ್ದರೂ ನಾವು ಗಾಡಿ ತೊಗೊತೀವಿ. ಗಾಡಿಗಳಿದೆ ಅಂತ ಹೇಳಿ ನೀವು RC ಬುಕ್ನ ಮತ್ತು ಅದ್ರದ್ದು ಒಂದೆರಡು ಫೋಟೋಸ್ನ ನಮಗೆ ಕಳಿಸಿದ್ರೆ ನಿಮ್ಮ ಮನೆ ಹತ್ರನೇ ನಾವೇ ಬಂದು ಅದನ್ನ ವ್ಯಾಲ್ಯೂಯೇಷನ್ ಮಾಡಿ ಅದನ್ನು ಪರ್ಚೇಸ್ ಮಾಡ್ತೀವಿ. ಇನ್ನೊಂದು ಪಾಯಿಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಏನಂತ ಹೇಳಿದ್ರೆ, ಟ್ರಾಫಿಕ್ ಚಲನ್ಸ್ ಇರಬಾರ್ದು ಗಾಡಿ ಒಳಗಡೆ. ಯಾಕೆಂದರೆ ಸುಮಾರು ಜನ ಏನಿಲ್ಲ ಅಂತಂದ್ರೂ 15,000 ತನಕ ಟ್ರಾಫಿಕ್ ಚಲನ್ಸ್ ಇರುತ್ತೆ, ಆ ಥರದ್ದೆಲ್ಲ ಸೇಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಟ್ರಾಫಿಕ್ ವೈಲೇಷನ್ ಚಲನ್ಸ್ ಯಾವುದೇ ಇದ್ರೂ ಆ ಥರ ಗಾಡಿಗಳ್ನು ಕೂಡ ತೊಗೊಳ್ಳೋದಿಲ್ಲ. ಸೊ ಇವತ್ತಿನ ದಿವಸ ನಾನು ಒಂದು ಕಸ್ಟಮರ್ ಹೀಗೆ ಫೋನ್ ಮಾಡಿದರು, ಅವರು ಗಾಡಿ ಸೇಲ್ ಮಾಡಿ ಯಾವುದೋ ಬೇರೆ ಊರಿಗೆ ಹೋಗ್ತಾ ಇದ್ದಾರಂತೆ. ಸೊ ಅವ್ರ ಮನೆಗೆ ಬಂದಿದ್ದೀನಿ ಇವಾಗ ಗಾಡಿ ತೊಗೊಂಡೋಗೋದಕ್ಕೆ. ಬನ್ನಿ ಕಸ್ಟಮರ್ ಹತ್ರ ಮಾತಾಡಿ ಅವ್ರ ಫೀಡ್ಬ್ಯಾಕ್ ಏನಿದೆ ತೊಗೊಂಡು ಗಾಡಿ ಪರ್ಚೇಸ್ ಮಾಡಿ ತೊಗೊಂಡೋಗೋಣ.
ಗಾಡಿ ನಮ್ಮದು 15 ವರ್ಷ ಆಯಿತು. ಈಗ ಗುಜರಿಗೆ ಕೊಟ್ಟಿದ್ದಂದರೆ ಕಡಿಮೆ ರೇಟಿಗೆ ಕೊಡ್ತಾರೆ. ಇದು ಅದಕ್ಕೆ ಕಂಪನಿಗೆ ಕೊಡ್ತಾಯಿದ್ದೀನಿ, ನನಗೆ ಖುಷಿ ಆಯಿತು.
ಗಾಡಿ ನನ್ನ ಜೊತೆ 15 ವರ್ಷದಿಂದ ಇದೆ. ನಾವು ಹೊರ್ಗಡೆ ಶಿಫ್ಟ್ ಆಗ್ತಾಯಿದ್ದೀನಿ. ಅದು ರಿಪೇರಿ ಮಾಡೋಕ್ಕೆ ಸುಮಾರು ಖರ್ಚಾಗಿದೆ ಆಗ್ತಾಯಿದೆ. ಅದಕ್ಕೆ ಗುಜ್ರಿಗೆ ಸ್ವಲ್ಪ ಕಮ್ಮಿ ರೇಟಲ್ಲಿ ಸಿಗ್ತಾಯಿದೆ. ಆ ಕಂಪನಿಯವ್ರಿಗೆ ಕೊಡ್ತಾಯಿದ್ದೀನಿ. ಅವರು 6,000ಲ್ಲಿ ಇದು ಹಾಕಿದೆ.